ಓಂ ಮೈತ್ರನ್ಯೇ ನಮಃ. ಓಂ ಮಧುಪ್ರದಾಯೇ ನಮಃ. ಓಂ ಮಯೂರವಾಹಿನ್ಯೇ ನಮಃ. ಓಂ ವೀರಾಯೇ ನಮಃ. ಓಂ ಭಾರತ್ಯೇ ನಮಃ. ಓಂ ಭಾಸ್ವರಾಪರಾಯೇ ನಮಃ. ಓಂ ವೀರಾಮರಧರಾಯೇ ನಮಃ. ಓಂ ರಜನ್ಯೇ ನಮಃ. ಓಂ ಲಾಭ್ಯನ್ಯೇ ನಮಃ. ಓಂ ರಕ್ತಾಯೇ ನಮಃ. ಓಂ ಲಭ್ಯನ್ಯೇ ನಮಃ. ಓಂ ಖಂಡಿನ್ಯೇ ನಮಃ. ಓಂ ಪ್ರಭಾಯೇ ನಮಃ. ಓಂ ಸುಪ್ರುವೇ ನಮಃ. ಓಂ ನಿಶುಂಭಪ್ರಾಣಹಾರಿಣ್ಯೇ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ರಕ್ತಬೀಜನಿವಾಸಿನ್ಯೇ ನಮಃ. ಓಂ ಸಹಸ್ರವದನಾಯೇ ನಮಃ. ಓಂ ಸಂಧ್ಯಾಯೇ ನಮಃ. ಓಂ ಸಾಕ್ಷಿಣ್ಯೇ ನಮಃ. ಓಂ ಶಾಂಕರ್ಯೇ ನಮಃ. ಓಂ ದ್ಯುತಯೇ ನಮಃ. ಓಂ ಭಾರ್ಗವೇ ನಮಃ. ಓಂ ಗಾಯತ್ರ್ಯೇ ನಮಃ. ಓಂ ಗಂಗಾಯೇ ನಮಃ. ಓಂ ದುರ್ಗಾಯೇ ನಮಃ. ಓಂ ಗೀತಘನಸ್ವರಾಯೇ ನಮಃ. ಓಂ ಛಂದೋಮಯಾಯೇ ನಮಃ. ಓಂ ಮಹ್ಯೇ ನಮಃ. ಓಂ ಛಾಯಾಯೇ ನಮಃ. ಓಂ ಚಾರ್ವಣ್ಯೇ ನಮಃ. ಓಂ ಚಂದನಪ್ರಿಯಾಯೇ ನಮಃ. ಓಂ ಜನನ್ಯೇ ನಮಃ. ಓಂ ಜಾಹ್ನವ್ಯೇ ನಮಃ. ಓಂ ಜಾತಾಯೇ ನಮಃ. ಓಂ ಶಾಂಭ.
ದೇವೀಂ ಶರಣಮಹಂ ಪ್ರಪದ್ಯೆ ಕುತರಜನತೆ ನಮಃ. ಅಗ್ನೇ ತ್ವಂ ಪಾರಯಾಸ್ಯ ಅಸ್ಮಾನ್ ಸ್ವಸ್ತಿ ದುರ್ಗಾಣಿ ವಿಶ್ವಾಃ.
ಪ್ರಾರಂಭ ಆಗ್ತದೆ. ಆ ಬಳಿಕ ಎಲ್ಲ ಆಶೀರ್ವಚನವನ್ನು ನೀಡಲಿಕ್ಕಿದ್ದಾರೆ. ಸರ್ವರನ್ನು ಕೂಡ ಈ ಭಾಗಕ್ಕೆ ಸ್ವಾಗತಿಸಿಕೊಂಡು ಮುಂದಿನ ಪಂಜಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ
ಏಕಮಾತ್ರ ಪತ್ರಿಕಾ ವರದಿಗಾರ ನಮ್ಮ ಸ್ವಾಮಿಗಳನ್ನ ಭೇಟಿಯಾಗಿ ಧರ್ಮದ ಬಗ್ಗೆ ಬಹಳಷ್ಟು ಸಾಕಷ್ಟು ಅನುಭವದ ಕಣಜ ಅವರ ತಲೆಯಲ್ಲಿದೆ. ಅದನ್ನು ಮಹೋತ್ಸವ ಸಮಿತಿಯ ವತಿಯಿಂದ ಸನ್ಮಾನಿಸಲ್ಪಡುವ ಗೌರವಾನ್ವಿತರ ಹೆಸರನ್ನು ಹೇಳ್ತೇವೆ.
ಆಸೀನರಾಗಿದ್ದಾರೆ ಶ್ರೀಯುತ ಶಶಿಧರ್ ಶೆಟ್ಟಿ ಮಡಮಕ್ಕಿ. ಬಹಳಷ್ಟು ಕ್ರೀಡಾ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬಹಳಷ್ಟು ಕೊಡುಗೆಗಳನ್ನು ನೀಡಿದವರು. ತಮ್ಮ ಕಾಲೇಜು ದಿನಗಳಿಂದ ಹೋರಾಟದ ಒಂದು ಪ್ರವೃತ್ತಿಯೊಂದಿಗೆ, ಕ್ರೀಡಾ ಮನೋಭಾವದೊಂದಿಗೆ, ಅದರಲ್ಲಿ ವಿಶೇಷವಾಗಿ ಮಡಮಕ್ಕಿ ವೀರಭದ್ರ ದೇವಸ್ಥಾನದ ಒಂದು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿ ಆ ದೇವಸ್ಥಾನವನ್ನು ಇವತ್ತು ಇಡೀ ಜಿಲ್ಲೆಯಲ್ಲೇ ಮಾದರಿಯಾಗಿ ಕಟ್ಟಿ ಬೆಳೆಸುವಲ್ಲಿ ಶಶಿಧರ್ ಶೆಟ್ಟರು ಬಹಳಷ್ಟು ಶ್ರಮವನ್ನು ವಹಿಸಿ ದುಡಿದಿದ್ದಾರೆ. ವೀರಭದ್ರ ಸ್ವಾಮಿಯ ಪರಮ ಭಕ್ತರವರು. ಅವರನ್ನು ಇವತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ, ಈ ಸಭೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ಪರಮ ಪೂಜ್ಯ ಕೃಷ್ಣ ದಿಗಂಬರ ಮಹಾರಾಜರವರು ಅವರಿಗೆ ಶಾಲನ್ನು ಹಾಕಿ ಸ್ವಾಗತಿಸಬೇಕು. ಅವರಿಂದ ಶಾಲನ್ನು ಅವರು ಸ್ವೀಕಾರ ಮಾಡಬೇಕು ಅಂತ ಕೇಳಿಕೊಳ್ತಾರೆ. ಎಲ್ಲ ದೈವ ದೇವರುಗಳ ಆಶೀರ್ವಾದವನ್ನ ಈ ಶಾಲನ್ನ ನಮ್ಮ ಗಣ್ಯರಿಗೆ ಪರಮ ಪೂಜ್ಯ ಕೃಷ್ಣ ದಿಗಂಬರ ಮಹಾರಾಜರು ಸಮರ್ಪಿಸ್ತಾ ಇದ್ದಾರೆ. ಹಾಗೆ ವೇದಿಕೆಯಲ್ಲಿರುವಂತಹ ಇನ್ನೊಂದು ಕೃಷ್ಣ ದಿಗಂಬರ ಮಹಾರಾಜ್ ಜಿ, ಎಂ ಟೆಕ್ ಬಾಬಾ, ಯಮುನೋತ್ರಿ ಹಿಮಾಲಯ ಇವರಿಂದ.
ಭಾಷಣಗಳನ್ನು, ಧಾರ್ಮಿಕ ಕೃತ್ಯಗಳನ್ನು ಮಾಡ್ತೇವೆ. ನಮ್ಮನೆಯಿಂದ ನಮ್ಮಗ ಭಜನೆಗೆ ಹೋಗ್ಬೇಕನ್ನೋ ಆಸೆಗಳಿರುವುದಿಲ್ಲ. ನಮ್ಮ ಅಟ್ಲೀಸ್ಟ್ ನಮ್ಮ ಮನೆಯಂಗೂ ಭಜನೆ ಮಾಡ್ಕೊಂತ ಇರುವುದಿಲ್ಲ. ಯಾಕಂದ್ರೆ ಆಂಗ್ಲ ಮಾಧ್ಯಮದ ಭಜನೆ ಹುಡುಗ ನಮ್ಮಲ್ಲಿ ಇಬ್ಬರು ಇಬ್ಬರು ಮೂರು ಜನ, ಸೀದಾ ಹೇಳ್ತೇನೆ ನಾನು, 60ರಿಂದ 70 ಜನ, 70 ಜನ ಒಬ್ರು ಇಬ್ರು. ಯಾಕಂದ್ರೆ ಅವ್ರು ಭಜನೆಗೆ ಬರುವುದಿಲ್ಲ. ಅವ್ರ ಮನೆಯಲ್ಲಿ ಕೇಳಿದ್ರೆ 6, 7, 3ನೇ ಕ್ಲಾಸಿಂದ ಎಕ್ಸಾಮ್, ಟ್ರೈನಿಂಗ್ ಎಲ್ಲದು. ಯಾಕೆ ನಾನು ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ಗುರುಗಳು ಕೂತಿರಲ್ಲ, ಅವರ 3ರಿಂದ 4 ಲಕ್ಷ ಸಂಬಳ ತಕೊಂಬರಂದ್ರು ಅವ್ರು. ಎಂ.ಟೆಕ್ ಆಯ್ತಂದ್ರು ಅವ್ರು. ಸಿಕ್ಕಾಪಟ್ಟೆ ಹಣದ ಉದ್ಯೋಗ ಬಿಟ್ಟು ಧಾರ್ಮಿಕತೆಗೆ ಹೋಯ್ರಂದ್ರೆ, ನಾವು ಹಣದ ಉದ್ಯೋಗ ಬಿಟ್ಟು ಭಾರಿ ಧಾರ್ಮಿಕತೆಗೆ ಹೋಗ್ಬೇಡ. ಧಾರ್ಮಿಕತೆಯ ಮೂಲಕ ಒಂದಿಷ್ಟು ಉದ್ಯೋಗ ಮಾಡ್ಕೊಂಡು, ವ್ಯವಹಾರ ಮಾಡ್ಕೊಂಡು, ಒಂದಿಷ್ಟು ಸಂಪಾದನೆ ಮಾಡ್ಕೊಂಡು ಇರುವ ಸಮಯವನ್ನು ಧಾರ್ಮಿಕತೆ ಕೊಡೋಣ. ನಾವು ಎಲ್ಲೇ ಇರಲಿ, ಎಷ್ಟೇ ದೊಡ್ಡ ಇದಾಗಲಿ, ದಾನ ಮಾಡುವಾಗ ನಮ್ಮ ಸಂಸ್ಥೆ, ಬೇರೆ ಸಂಸ್ಥೆ, ನಾವು ದಾನಿಗಳಾಗಬೇಡ, ಸೇವಾಕರ್ತರಾಗಿ ಮಾಡೋಣ ಅಂತ ಹೇಳ್ತಾ, ಮುಂದಿನ ಒಂದಷ್ಟು ಕೆಲಸಗಳ ಬಗ್ಗೆ ಆಶಿಸುತ್ತಾ, ಹಾಗೆ ನಮ್ಮ
ಧಾರ್ಮಿಕ ಕ್ಷೇತ್ರ, ಭಜನಾ ಕ್ಷೇತ್ರ, ಹಾಗೆ ದೈವ ಚಾಕರಿ ಮಾಡುವಂಥ ದಯಾನಂದ ಪೂಜಾರಿ ಅವರು, ಮೆಸ್ಕಾಂ ಸಿಬ್ಬಂದಿ ಪರಮೇಶ್ವರ್, ಈ ಭಾಗದಲ್ಲಿ ಅತ್ಯುತ್ತಮ ಸೇವೆಯನ್ನು ನೀಡುವಂಥ ಒಬ್ಬ ಯುವಕ. ಈ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಮಳೆಗಾಲದಲ್ಲಿ ಕರೆಂಟಿನ ಸಮಸ್ಯೆಗಳು, ಅಂಥದ್ರಲ್ಲಿ ಜನ ಎಷ್ಟೇ ಫೋನ್ ಮಾಡಿದ್ರು ತಾಳ್ಮೆಯಿಂದ ಅದಕ್ಕೆ ಸ್ಪಂದಿಸ್ತಕ್ಕಂತಹ ಒಬ್ಬ ಉತ್ತಮ ಸೇವೆ ನೀಡುವಂಥವರು ಪರಮೇಶ್ವರ್ ಅವರನ್ನು ಕೂಡ ಗೌರವಿಸ್ತೇವೆ. ಶ್ರೀಯುತ ಸಾಂಕ್ಲಿ ನಾಯಕರು, ನಿವೃತ್ತ ಜವಾನರು, ಕುಡುಬಿ ಕೋಡಿಕಟ್ಟಿನ ಹಿರಿಯರು. ಒಂದು ದಿನವೂ ಕೂಡ RD ಹೈಸ್ಕೂಲ್ನಲ್ಲಿ ಅವರು ತಪ್ಪಿ, ಸಮಯಕ್ಕೆ ತಪ್ಪಿ ಬೆಲ್ ಹೊಡೆದಿದ್ದಿಲ್ಲ. ಹಾಗೆ ತಮ್ಮ ಕರ್ತವ್ಯಕ್ಕೆ ಸ್ವಲ್ಪವೂ ಕೂಡ ಲೋಪ ಮಾಡಿದ್ದಿಲ್ಲ. ಅಂತ ಒಬ್ಬ ಅಪರೂಪದ ನಿವೃತ್ತ ಸರ್ಕಾರಿ ನೌಕರರಾಗಿ ಮಾಧ್ಯಮ ಒಂದು ಗೌರವದ ಅಭಿನಂದನೆ ನಮ್ಮೆಲ್ಲ ಈ ಭಾಗದ ಹಿರಿಯ ಭಜಕರಿಗೆ. ಕಲಿಯುಗದ ಶ್ರೇಷ್ಠ ಭಕ್ತಿ ಮಾರ್ಗ ನಾಮ ಸಂಕೀರ್ತನೆ. ಹಾಗಾಗಿ ಅಂತ ಭಗವನ್ ನಾಮ ಸಂಕೀರ್ತನೆಯಲ್ಲಿ ತೊಡಗಿಸಿಕೊಂಡ ಈ ಭಾಗದ ಹಿರಿಯ, ಹಾಗೆ ಈ ಭಾಗದ ಎಲ್ಲ ಶಾಲು, ಸ್ಮರಣಿಕೆ, ಫಲಪುಷ್ಪವನ್ನು ನೀಡಿ. ಶ್ರೀ ವಿಶ್ವನಾಥ ಮಹಾಗಣಪತಿ ಭಜನಾ ಮಂಡಳಿ ತೊಂಬಟ್ಟು, ನಿತ್ಯಾನಂದ ಶೆಟ್ಟಿ ಜಲ, ಶ್ರೀ ದುರ್ಗಾಂಬ ಭಜನಾ ಮಂಡಳಿ, ಶ್ರೀ ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅರಸಮ್ಮಕಾನು, ಇದರ ಹಿರಿಯ ಭಜಕರು, ಈ ಭಾಗದ ಒಂದು ಪ್ರಸಿದ್ಧ ಪುರಾತನ ಭಜನಾ ಮಂಡಳಿ. ಹಾಗೆ ಶ್ರೀ ದಿನೇಶ್ ಪೂಜಾರಿ ಪೂರ್ವದ ಜಡ್ಡು, ಶೇಡಿಮನೆ ಜಲದುರ್ಗ ಪರಮೇಶ್ವರಿ ದೇವಸ್ಥಾನವನ್ನು ಕೇಂದ್ರವಾಗಿಟ್ಟುಕೊಂಡು ಆ ಭಾಗದಲ್ಲಿ ಭಜನಾ ಸೇವೆಯನ್ನು ಮಾಡ್ತಕ್ಕಂಥ ಮತ್ತೊಂದು ಹಿರಿಯ ಭಜನಾ ಮಂಡಳಿ. ಹಾಗೆ ಶ್ರೀ ಮಂಜಯ್ ಶೆಟ್ಟಿ ಕೆರ್ಜಾಡಿ ಹೊಸಮನೆ ದುರ್ಗಾಪರಮೇಶ್ವರಿ RD Chitteri ದೇವಸ್ಥಾನವನ್ನು ಕೇಂದ್ರವಾಗಿಟ್ಟುಕೊಂಡು ಭಜನಾ ಸೇವೆ ನಡೆಸತಕ್ಕಂಥ ಈ ಭಜನಾ ಮಂಡಳಿ ಹಿರಿಯ ಭಜಕರು. ರಾಘವೇಂದ್ರ ನಾಯಕ ಮುರ್ಸೆ ಸೋಮೇಶ್ವರದ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ವೇದಿಕೆ. ಹಾಗೆ ಇದೊಂದು ಭಜನಾ ಮಂಡಳಿಯ ವೇದಿಕೆ ಆಗಿರೋದ್ರಿಂದ ಪ್ರತಿ ವರ್ಷ ಭಜನಾ ಮಂಡಳಿಯ ಸದಸ್ಯರನ್ನ ಒಬ್ಬೊಬ್ಬರನ್ನ ಪ್ರತಿಭಾವದಿಂದ ಗುರುತಿಸ್ತೇವೆ. ಹಾಗೆ ಈ ವರ್ಷ ಗುರುತಿಸಿದವರನ್ನ ಮುಂದಿನ ವರ್ಷ ಗುರುತಿಸುವುದಿಲ್ಲ. ಆ ತಂಡದ ಪ್ರತಿಯೊಬ್ಬ ಸದಸ್ಯರು ಕೂಡ ಅಲ್ಲಿ ಮುಂಚೂಣಿಗೆ ಬರಬೇಕು ಅನ್ನೋ ಕಾರಣಕ್ಕೆ ವರ್ಷಕ್ಕೊಬ್ಬೊಬ್ಬರು ಆ ಭಜನಾ ತಂಡದ ಅವರು ಆಯ್ಕೆ ಮಾಡಿದ ಸದಸ್ಯರನ್ನ ಈ ವೇದಿಕೆಯಲ್ಲಿ, ಭಜಕರ ವೇದಿಕೆ ಆದ್ದರಿಂದ, ಭಜನಾ ಮಂಡಳಿಯ ಕಾರ್ಯಕ್ರಮವಾದ್ದರಿಂದ ಅವರಿಗೊಂದು ಗೌರವವನ್ನು, ದೇವರ ಪ್ರಸಾದವನ್ನು ನೀಡ್ತೇವೆ ಹೊರತು ಯಾವುದೇ ಸನ್ಮಾನ ಅಲ್ಲ ಅಥವಾ ಇನ್ಯಾವುದೇ ರೀತಿಯ ಅಭಿನಂದನೆ ಅಲ್ಲ, ಕೇವಲ ಒಂದು ಗೌರವ. ಭಜನಾ ಮಂಡಳಿಯ ಕಾರ್ಯಕ್ರಮದಲ್ಲಿ ಭಜನಾ ಸೇವೆಯನ್ನು ನಿಸ್ವಾರ್ಥವಾಗಿ ಮಾಡುವಂತ ಈ ಎಲ್ಲ ಭಜಕರಿಗೆ.
ಹಾಗೆ ಮುಂದಿನ ಪ್ರತಿಭಾ ಪುರಸ್ಕಾರಕ್ಕಾಗಿ ತಯಾರಾಗಬೇಕು ಶ್ರೀಯುತ ಅನನ್ಯ ಶೆಟ್ಟಿ ಬೆಪ್ಪಡೆ, ಶ್ರೀಮತಿ ಮಾಲತಿ ಹಾಗೂ ಸಂತೋಷ್ ಶೆಟ್ಟಿ ಗೋಡೆಬೆಟ್ಟಿಯವರ ಪುತ್ರಿ. ಇವಳ ಬಾಲ್ಯ ಶಿಕ್ಷಣವನ್ನು AV Shetty memorial school ಆರ್ಡಿಯಲ್ಲಿ ಮುಗಿಸಿಕೊಂಡು ಮತ್ತೆ SR public school ಹೆಬ್ರಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ CBSE
ಮತ್ತು ವಾಟ್ಸಪ್ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ಆ ಎಲ್ಲ ಭಜನಾ ಮಂಡಳಿ ಚಟುವಟಿಕೆಗಳನ್ನು ಕಾಲ ಕಾಲಕ್ಕೆ ಕ್ಲಪ್ತವಾಗಿ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿಕೊಂಡು ಕಂಟೆಂಟ್ಗಳನ್ನು ಸಿದ್ಧಪಡಿಸಿ ಇಲ್ಲಿ ಆಗು ಹೋಗುಗಳನ್ನು ನಮಗೆಲ್ಲ ಹೊರ ಜಗತ್ತಿಗೆ ಪರಿಚಯಿಸ್ತಾ ಇರುವಂಥ ಒಬ್ಬ ಸೋಷಿಯಲ್ ಮೀಡಿಯಾದ ಪ್ರತಿಭೆ, ಈ ಭಜನಾ ಮಂಡಳಿಯ ಸದಸ್ಯ ಗೌತಮ್ ಶೆಟ್ಟಿ.
ಮುಂದಿನ ಕಾರ್ಯಕ್ರಮ ನಮ್ಮ
ಅಧಿಕಾರಿಗಳು ಚಂದ್ರನಾಯ್ಕ್ ಪ್ರಶಾಂತ್ ಹೆಗಡೆ ಅವರ ತಂಡ ಇಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಕೆರ್ಜಾಡಿ ಗರಡಿಯ ದೈವ ಪಾತ್ರಿಗಳಾಗಿರುವಂಥ ದೈವ ಪಾತ್ರಿಗಳು ಕೂಡ ನಮ್ಮೊಂದಿಗಿದ್ದಾರೆ. ಅವರ ಉಪಸ್ಥಿತಿಯನ್ನು ಗುರುತಿಸಿಕೊಂಡಿದ್ದೇವೆ. ಹಿರಿಯರು, ನಿವೃತ್ತ ಶಿಕ್ಷಕರಾಗಿರುವಂಥ ಕೆ ವಾಸುದೇವ ಕ್ರಮದಾರಿ ಅವರು ನಮ್ಮೊಂದಿಗಿದ್ದಾರೆ. ಅವರ ಉಪಸ್ಥಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಂಡು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಅರಸಮಕಾನಿನ ಹಿರಿಯರಾದಂಥ ವಾಸುದೇವ ನಕ್ಷತ್ರಿ ಚೇರ್ಕಳ ಇವರ ಉಪಸ್ಥಿತಿಯನ್ನು ಕೂಡ ಇವತ್ತಿನಲ್ಲಿ ಗುರುತಿಸಿಕೊಂಡಿದ್ದೇವೆ. ಹಾಗೆ ಬಹಳಷ್ಟು ಜನ ಗಣ್ಯರು ಊರ ಪರ ಊರಿನಿಂದ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗಿಯಾಗ್ತಾ ಇದ್ದಾರೆ. ವಿಶೇಷವಾಗಿ ಮಾಧ್ಯಮ ಪ್ರತಿನಿಧಿಗಳಾದ ಸತೀಶ್ ಆಚಾರ್ ಉಳ್ಳೂರು, ಉದಯವಾಣಿ ವರದಿಗಾರರು, ಶಿವರಾಮಾಚಾರ್ಯ ಬಂಡಿಮಠ, ಸಂಬಳ ತಗೊಳ್ಳದೆ ಉಚಿತವಾಗಿ ಅವರ ಕೆಲಸಗಳನ್ನು ಮಾಡ್ತಾರೆ. ಹರೀಶ್ ಗಂಟುಬೀಡು, ಹರೀಶ್ ಗಂಟುಬೀಡು. ಹಾಗೆ ಯಾರಾದರೂ ಹೆಸರು ಬಿಟ್ಟು ಹೋದಲ್ಲಿ ದಯವಿಟ್ಟು ತಿಳಿಸಬೇಕು. ಗಡಿಬಿಡಿಯಲ್ಲಿ ಬಿಟ್ಟು ಹೋಗಿರ್ಬೋದು, ಒತ್ತಡದಲ್ಲಿ ತಾವು ತಪ್ಪು ಭಾವಿಸದೆ ಇದನ್ನು ಸೇರ್ಕೊಳ್ಬೇಕು ಅಂತ ಕೇಳ್ತೀನಿ.
ಎಲ್ಲರಿಗೆ ಒಂದೊಂದು ಬೆಳ್ಳಿಯ ನಾಣ್ಯ, ಶಾಲಿನ ಜೊತೆಯಲ್ಲಿ ದೇವರ ಅನುಗ್ರಹ ರೂಪವಾಗಿ ಬೆಳ್ಳಿಯ ನಾಣ್ಯ ನೀಡ್ತಾ ಇದ್ದಾರೆ ಎಲ್ಲ ಶ್ರಮದಾನಿಗಳಿಗೆ, ಬೇರೆ ಬೇರೆ ಸೇವೆಯನ್ನ ನೀಡಿದವರಿಗೆ. ಗಾರೆ ಮೇಸ್ತ್ರಿಗಳು, ಪೇಂಟಿಂಗ್ನವರು, ಡೆಕೋರೇಷನ್, ವೈರಿಂಗ್, ಹಾಗೆ ಟೆಕ್ನಿಷಿಯನ್ಗಳು, ಅದೇ ರೀತಿ ಶ್ರಮದಾನ ಮಾಡಿದವರು, ಇಲ್ಲಿ ಮಣ್ಣು ಹೊರುವಂಥದ್ದು, ಶುಚಿತ್ವ ಮಾಡುವಂಥದ್ದು, ಬೇರೆ ಬೇರೆ ಕೆಲಸಗಳನ್ನು ಇವರೆಲ್ಲ ಉಚಿತವಾಗಿ ನಿರ್ವಹಿಸಿದ್ದಾರೆ. ಬೆಳ್ಳಿಯ ನಾಣ್ಯದ ಜೊತೆಗೆ ದೇವರ ಅನುಗ್ರಹದ ಶಾಲಿನೊಂದಿಗೆ ಅಭಿನಂದನೆ, ಅಭಿವಂದನೆ. ವಿಜಯವಾಣಿ ವರದಿಗಾರರಾದ ಸಂಜೀವ್ ಆರ್ಡಿ ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ಗುರುತಿಸಿಕೊಂಡಿದ್ದಾರೆ. ಸಂತೋಷ್ ಚಿನ್ನಿ ಆರ್ಡಿ, ಸಂತೋಷ್ ಪೂಜಾರಿ ಇಲ್ಲಿಯ ಸುಂದರವಾದ ಒಂದು ಪೇಂಟಿಂಗ್ ರಂಗೋಲಿಯ ಮೂಲಕ ದೇವಸ್ಥಾನದ ಎದುರು ಭಾಗದಲ್ಲಿ ಒಂದು ಕಲಾಕೃತಿಯನ್ನ ಅಳಿಸಿ. ಪರಮ ಪೂಜ್ಯ ಶ್ರೀ ಶ್ರೀ ಕೃಷ್ಣಗಿರಿ ಮಹಾರಾಜ್, ದಿಗಂಬರ ಮಹಾರಾಜ್ ಹಿಮಾಲಯ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ 12ನೇ ವರ್ಷದ ಧಾರ್ಮಿಕ ಕಾರ್ಯಕ್ರಮಗಳು. ಇವತ್ತಿನಲ್ಲಿ ಎಲ್ಲ ಶ್ರಮಿಕರಿಗೊಂದು ಗೌರವ ಭಜಕರ ವೇದಿಕೆಯಲ್ಲಿ. ಈ ನಿಸ್ವಾರ್ಥ ಶ್ರಮಜೀವಿಗಳು.
ನಮಃ. ಓಂ ವೈದರ್ಭ್ಯೇ ನಮಃ. ಓಂ ಮಧುರದಾಯ ನಮಃ. ಓಂ ಮಯೂರವಾಹಿನ್ಯೇ ನಮಃ. ಓಂ ವೀರಾಯ ನಮಃ. ಓಂ ಭಾರತ್ಯೇ ನಮಃ. ಓಂ ಭಾಸ್ವರಾಂಬಾಯೇ ನಮಃ. ಓಂ ವೀರಾಮರ್ಧನಾಯ ನಮಃ.
ನಮೋ ನಾರಾಯಣ. ಜೈ ಶ್ರೀ ದುರ್ಗಾ ಪರಮೇಶ್ವರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಾನು ದಿಗಂಬರ ಕೃಷ್ಣಗಿರಿ, ಹಿಮಾಲಯದಲ್ಲಿರ್ತೀನಿ, ಯಮುನೋತ್ರಿ ಇರ್ತೀನಿ. ನಾನಿಲ್ಲಿ ಇವತ್ತೇನು ಪ್ರಚಾರ, ಇದು ಏನು ಪ್ರವಚನ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ಇಲ್ಲಿ ನನ್ನ ಕೆಲವು ಅನುಭವಗಳನ್ನು ನಿಮ್ಮ ಹತ್ರ ಹಂಚ್ಕೋತೀನಿ. ನಾನು ಓದಿದ್ದು ಹಾಸನದಲ್ಲಿ, ನನ್ನ ಇಂಜಿನಿಯರಿಂಗ್ ಮಾಡಿದ್ದು. ಆದರೆ ನಾನು ಈ ಕಡೆ ಎಲ್ಲೂ ಬಂದಿರಲಿಲ್ಲ. ನಾನು 92ನಲ್ಲಿ ಒಂದು ಸಲ ನಾನು ಪುತ್ತೂರು ಬಂದಿದ್ದೆ. ಆಮೇಲೆ ನಾನು ಬಂದಿರಲಿಲ್ಲ. ಮೊನ್ನೆ ಲಾಸ್ಟು ಮೇನಲ್ಲಿ, ಮೇ 12ನೇ ತಾರೀಕು ಮೂಡುಗೋಪಾಡಿಗೆ ಬಂದಿದ್ದೆ. ಆವತ್ತು ನನಗಾದ ಅನುಭವ ತುಂಬ ವಿಚಿತ್ರವಾಗಿ ಅನ್ನಿಸ್ತು. ಏನು ಈ ಊರೆಲ್ಲ ಇಷ್ಟು ಧಾರ್ಮಿಕವಾಗಿದೆ, ಮೂಡುಗೋಪಾಡಿ ಆಗಲಿ, ಆ ಕಡೆ BJD ಆಗಲಿ, ಆ ಕಡೆ ಶಿರಿಯಾರ್ ಆಗಲಿ, ಅಲ್ಲಿ ಇಷ್ಟೆಲ್ಲ ನೋಡಿದೆ ನಾನು, ನಾಲ್ಕೈದು ಊರುಗಳು ತಿರುಗಿದೆ. ಇಲ್ಲಿ ನನಗೆ ಯಾವುದೇ ಜಾತಿ ಭೇದಗಳು, ಅಂತಸ್ತುಗಳು ಯಾವುದೂ ನನಗೆ ಕಾಣಿಸ್ಲಿಲ್ಲ. ಜನಗಳಲ್ಲಿ ಒಂದು ಧಾರ್ಮಿಕ ಭಾವನೆ, ಒಂದು ಸಾಧುಗೆ ಯಾವ ಥರ, ಸಾಧು ಗೌರವ ಕೊಡೋದು ಬೇರೆ ವಿಚಾರ, ಆದರೆ ಅವರ ಮನೆಯಲ್ಲಿ ಅವರು ಯಾವ ಥರ ಇರ್ತಾರೆ, ಅವರ ಅಪ್ಪ ಅಮ್ಮನಿಗೆ ಯಾವ ಥರ ಗೌರವ ಕೊಡ್ತಾರೆ ಅನ್ನೋದನ್ನು ನಾನು ಅಲ್ಲಿ ನೋಡಿದೆ. ಆಮೇಲೆ BJD ನನಗೆ ಒಂದು ವಿಚಿತ್ರವಾದ ಒಂದು ಅನುಭವ ಆಗಿದ್ದೇನಪ್ಪ ಅಂತಂದರೆ, ಸಮುದ್ರ ಕಿನಾರೆ ತೀರದಲ್ಲಿದ್ದೀರಾ, ಇಲ್ಲಿ ಎಲ್ಲ ರೀತಿ ಕಾಲದಂಧೆಗಳಿಗೂ ಇಲ್ಲಿ ಅವಕಾಶ ಇದೆ. ಆದರೂ ಅಲ್ಲಿ ಯಾರು ಜಮೀನು ಕೊಡೋಕೆ ಒಬ್ರಿಗೂ ಇಂಟ್ರೆಸ್ಟ್ ಇಲ್ಲ. ಯಾವುದು ಏನಕ್ಕೆ ಅಂತಂದರೆ, ನಮ್ಮ ಪರಂಪರೆ ನಾವು ಉಳಿಸ್ಕೊಂಡ್ ಬರ್ಬೇಕಿಲ್ಲಿ ಅನ್ನೋದು ನನಗೆ ಅಲ್ಲಿ ಕಾಣಿಸ್ತು. ಮತ್ತೆ ಅವತ್ತು ಅದಾದಮೇಲೆ ಮತ್ತೆ ಇವತ್ತೇ ಬರ್ತಾ ಇದ್ದೀನಿ ಇಲ್ಲಿ. ಮತ್ತೆ ಜೂನಲ್ಲಿ ಒಂದ್ಸಲ ಬಂದಿದ್ದೆ, ಬಟ್ ಈ ಕಡೆ ಬಂದಿರಲಿಲ್ಲ ನಾನು. ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂತಂದರೆ, ಇಲ್ಲಿ ಯಾರೋ ಒಬ್ಬರು ಪರಮೇಶ್ ಅನ್ನೋರು ಲೈನ್ ಮ್ಯಾನು, ಸನ್ಮಾನಕ್ಕೆ ಕೆಲಸ ಆಗಲಿ, ದುಡ್ಡಾಗಲಿ, ಅವರ ಅಂತಸ್ತಾಗಲಿ, ಅವರ ಒಂದು ಇದಾಗಲಿ ಬರೋದಿಲ್ಲ ಸನ್ಮಾನಕ್ಕೆ. ದೇವತಾ ಕಾರ್ಯದಲ್ಲಿ ಇಲ್ಲಿ ಎಲ್ಲರ ಜೊತೆಯಲ್ಲಿ ಸೇರಿಸ್ಕೊಂಡಿದ್ದಾರೆ ಅನ್ನೋದು ಕ್ಲೀನಾಗಿ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಏನಪ್ಪ ಅಂತಂದರೆ, ಇಲ್ಲಿನೂ ಯಾವುದೇ ಧರ್ಮ, ಜಾತಿ, ಆಮೇಲೆ ಅಂತಸ್ತು ಯಾವುದೂ ಇಲ್ಲ. ನಾನು ಏನೋ ಕೇಳಿದ್ದಕ್ಕೆ ಗಣೇಶ್ ಅವರು ಹೇಳಿದ್ರು ನನಗೆ, ಇಲ್ಲ, ಅದು ಅವರು ಹಾಕಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು. ಅಂದರೆ ಇಲ್ಲಿ ಧರ್ಮ ಜಾತಿಗಳನ್ನು ಮೀರಿ ನೀವು ಸಾಮಾಜಿಕತೆಯಲ್ಲಿ ಅಳವಡಿಸ್ಕೊಂಡಿದ್ದೀರಾ, ನಮ್ಮ ಧರ್ಮ ಕಾರ್ಯಗಳಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಾ. ಆದರೆ ಇನ್ನೊಂದೇನಪ್ಪ ಅಂತಂದರೆ, ಬರೀ ದುಡ್ಡು ಕೊಡೋದು, ದುಡ್ಡಿನ ಸೇವೆ ಮಾಡೋದಾಗಲಿ, ನೀವು ಹಣದ ರೂಪದಲ್ಲಿ ಸೇವೆ ಮಾಡೋದಾಗಲಿ, ಅದಕ್ಕಿಂತ ಜಾಸ್ತಿ ಅಂತಂದರೆ ನೀವು ಖುದ್ದಾಗಿ ಎಷ್ಟು ಸೇವೆ ಮಾಡ್ತೀರಾ ಅಂತ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಏನಕ್ಕೆ ಅಂತಂದರೆ, ನೀವು ಧರ್ಮವನ್ನು ನೀವು ರಕ್ಷಿಸಿದ್ರೆ ಧರ್ಮ ನಿಮ್ಮನ್ನು ಯಾವತ್ತಿದ್ರೂ ರಕ್ಷಣೆ ಮಾಡೇ ಮಾಡುತ್ತೆ. ಆಮೇಲೆ ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ, ಆವಾಗಿಂದ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇಲ್ಲಿ ಯಾರೋ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರಲ್ಲೂ ಏನೂ ಭೇದ ಭಾವ ಇಲ್ಲ. ಇದು ನಾನು ಹಿರಿಯ, ನಾನು ಕಿರಿಯ, ನಾನು ಅದು ಮಾಡಬೇಕು ಏನೂ ಇಲ್ಲ, ಎಲ್ಲರಿಗೂ ಒಂದೇ ಮನೋಭಾವನೆ ನಾನು ಅಬ್ಸರ್ವ್ ಮಾಡಿದೆ. ಅದು ದೇವರ ಕಾರ್ಯದಲ್ಲಿ ತಮ್ಮ ಸಹಯೋಗವನ್ನು ಮಾಡುವಂಥದ್ದು. ನಮ್ಮ ಮಕ್ಕಳಿಗೆ ನಾನು ಕುಂಭದಿಂದ ನಾನು ಹೇಳ್ತಾ ಬರ್ತಾ ಇರೋದು ಇದನ್ನೇ, ಧಾರ್ಮಿಕತೆಯನ್ನು ನಾವು ಉಳಿಸ್ಕೋಬೇಕು ಅಂತಂದರೆ, ನಮ್ಮ ಸನಾತನವನ್ನು ನಾವು ಉಳಿಸ್ಕೋಬೇಕು ಅಂತಂದರೆ, ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿ ನಿಮ್ಮ ತಂದೆ ತಾಯಿ ಸೇವೆ ಮಾಡಿ ಅವ್ರಿಗೆ ಕಲಿಸ್ಬೇಕು. ಅವ್ರ ಎದುರುಗಡೆ, ನಿಮ್ಮ ಮಕ್ಕಳ ಎದುರುಗಡೆ ನಿಮ್ಮ ತಂದೆ ತಾಯಿ ಸೇವೆ ಮಾಡಿ ಈ ಥರ ಸೇವೆ ಮಾಡಬೇಕು ಅಂತ ಅವ್ರಿಗೆ ಕಲಿಸಿದ್ರೆ ಡೆಫಿನೆಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಏನೋ ದುಡ್ಡು ಕೊಟ್ಟರು ಅಂತಂದರೆ ಏನಾಗುತ್ತೆ, ತಂದೆ ತಾಯಿಗೆ ದುಡ್ಡು ಕೊಡೋದ್ರಿಂದ ತಂದೆ ತಾಯಿಗಳನ್ನ ನಾವು ಅವರ ಒಂದು ನಿಸ್ವಾರ್ಥ ಸೇವೆಯನ್ನು ನಾವು ಅಳೆಯೋಕ್ಕಾಗೋದಿಲ್ಲ. ಅದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಮಕ್ಕಳನ್ನು ನಿಮ್ಮ ತಂದೆ ತಾಯಿ ಎದುರುಗಡೆ ಅವ್ರಿಗೆ ಸೇವೆ ಮಾಡಿ, ಮಕ್ಕಳ ಎದುರುಗಡೆ ತಂದೆ ತಾಯಿ ಸೇವೆ ಮಾಡಿ ಅವ್ರಿಗೂ ಕಲಿಸ್ಕೊಡಿ. ನೀವು ಏನಾದರೂ ಅವ್ರಿಗೇನಾದರೂ ಹಾಸ್ಟೆಲ್ ಹಾಕಿದ್ದೀನಿ ಅಂತಂದರೆ ಅವ್ರೇನು ಮಾಡ್ತಾರೆ ಅಂದರೆ ನಿಮ್ಮನ್ನು ರೋಡ್ಗೆ ಹಾಕ್ಬಿಡ್ತಾರೆ.
ನಾನು ಸುಮಾರು ಈ ಇದರಲ್ಲಿ ಈ ಸೌತ್ ಕೆನರಾ ಬೆಲ್ಟಲ್ಲಿ, ಮಲೆನಾಡು ಬೆಲ್ಟಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದರೆ, ಇನ್ನೂ ಧರ್ಮ ಉಳ್ಕೊಂಡಿದೆ. ನಮ್ಗೆ ಎಷ್ಟೇ ಪ್ರಾಬ್ಲಮ್ಗಳಿದ್ರು, ಎಷ್ಟೇ ಜನ ಅಡಚಣೆಗಳಿದ್ರು, ಹಿಂದೂ ಧರ್ಮದಲ್ಲಿ ಇಲ್ಲಿ ಮುಸಲ್ಮಾನರಾಗಲಿ, ಕ್ರಿಶ್ಚಿಯನ್ರಾಗಲಿ, ಇಲ್ಲ ಎಲ್ಲ ಅವರ ಒಂದು ಪ್ರಭಾವ ಜಾಸ್ತಿ ಇದೆ, ಒಪ್ಕೋತೀನಿ. ಆದರೂ ಆ ಪ್ರಭಾವ ಜಾಸ್ತಿ ಇದ್ದಷ್ಟು ನಿಮ್ಮಲ್ಲಿ ಶಕ್ತಿ ಬೆಳೀತಾ ಇದೆ. ಅದರಿಂದ ನಿಮ್ಮ ಶಕ್ತಿ ಏನು ಕಡಿಮೆ ಆಗಿಲ್ಲ. ಇಲ್ಲಿ ನಮ್ಮಲ್ಲಿ ಜಾಸ್ತಿ ನಾವು ನೋಡ್ಕೊಂಡಂಗೆ ಇಲ್ಲಿ ಏನು ಕನ್ವರ್ಷನ್ ರೇಟ್ ಏನು ಜಾಸ್ತಿ ಹೋಗ್ತಾ ಇಲ್ಲ. ಇಲ್ಲಿ ಎಲ್ಲೂ ಕನ್ವರ್ಷನ್ ಜಾಸ್ತಿ ಆಗೋದೇ ಇಲ್ಲ. ಇಲ್ಲಿ ಮೊದಲು ಬ್ರಿಟಿಷ್ ಕಾಲದಲ್ಲಿ ಬಂದಾಗಂತ ಅವ್ರು ಮಾಡಿದಂಥ ಒಂದು ಏನು ಕನ್ವರ್ಷನ್ ಏನಿದೆ, ಈಗ ಅದನ್ನು ಅದೇ ನಡ್ಕೊಂಡು ಹೋಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾನು ಬಂದು ನಾನೇ ಧನ್ಯನಾಗ್ತೀನಿ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ನಾನು ಈ ಥರ ಕಾರ್ಯಕ್ರಮಗಳು ನಮ್ಮಲ್ಲಿ ನಾವು ನೋಡೋದು ಕಡಿಮೆ. ನಮ್ಮಲ್ಲೆಲ್ಲ ಬರ್ತಾರೆ, ಅಲ್ಲೂ ಇದೇ ಥರನೇನೋ ಫಂಕ್ಷನ್ ಏನೋ ದುಡ್ಡು ಕೊಟ್ಬಿಟ್ಟು ಸೇವೆ ಮಾಡ್ತಾರೆ. ದುಡ್ಡು ಕೊಡೋದ್ರಿಂದ ಸೇವೆ ಅಂತಲ್ಲ, ನೀವು ಖುದ್ದಾಗಿ ಸೇವೆ ಮಾಡಿ. ತುಂಬ ಆನಂದವಾಗಿದೆ ಇದರಲ್ಲಿ. ಈ ಪ್ರೋಗ್ರಾಮ್ ಅಂತೂ ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತಲೇ ನಾನು ಹೇಳ್ಕೊತೀನಿ. ಇನ್ನು ಮುಂದೆ ಇನ್ನೂ 2 ದಿವಸ ಕಾರ್ಯಕ್ರಮನೂ ಇರುತ್ತೆ ಇಲ್ಲಿ. ಆಮೇಲೆ ನಾನು ನಿಮ್ಗೆ ಯಾರಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ, ಯಾವುದೇ ರೀತಿಯಾದಂಥ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ, ನನ್ನ ಹತ್ರ ನಾನು ಇನ್ನೂ ಒಂದು ನಾಳೆ ಮಾತು ಇರ್ತೀನಿ ಇಲ್ಲೇನೆ, ಬನ್ನಿ, ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ನಿಮಗೇನು ಜಾಸ್ತಿ ಹೈಟೆಕ್ ಹಾಸ್ಪಿಟ್ಲ್ಗೆ ಹೋಗೋ ನೆಸಿಟಿ ಏನಿರಲ್ಲ. ಆಯುರ್ವೇದಿಕ್ಕಿಂದ ಜಡಿಮೂಲಿಕೆ ಗಿಡಮೂಲಿಕೆಗಳಿಂದ ನಾನೇ ತಯಾರಿಸ್ತೀನಿ. ಎಲ್ಲಿ ನಾನಿರೋ ಜಾಗದಲ್ಲೇ ನಾನೇ ತಯಾರಿಸಿ ಈಗಲೂ ಕೆಲವು ಔಷಧಿಗಳನ್ನ ತಂದಿದ್ದೀನಿ. ಯಾರೋ ಹೇಳಿದ್ರು ಮೊದಲೇ, ಅದಕ್ಕೆ ಔಷಧಿಗಳು ತಂದಿದ್ದೀನಿ. ಯಾರಾದರೂ ಇದ್ದರೆ ದಯವಿಟ್ಟು ಬನ್ನಿ, ಬಂದು ನಿಮ್ಮ ಪರಿಹಾರವನ್ನು ಇದು ಮಾಡ್ಕೊಳ್ಳಿ. ಬೇರೆ ಯಾವುದೇ ರೀತಿಯಾದಂಥ ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿದ್ದರೆ, ಮಾನಸಿಕವಾಗಿ ಆ ತಂದೆ ಮಕ್ಕಳಲ್ಲಿದ್ದರೂ ಬನ್ನಿ, ನಾನು ಅದಕ್ಕೆ ಸಜೆಷನ್ ಕೊಡ್ತೀನಿ. ಇಷ್ಟು ಹೇಳಿ ನಾನು ಇವತ್ತು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಂದು ಸನಾತನ ಧರ್ಮವನ್ನ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ನಾಥ ಪಂಥದ ನಾಗಸಾಧುಗಳು ಅಂತ ನಾಗಸಾಧುಗಳಾಗಿ ಕರ್ನಾಟಕ ಮೂಲದವರಾದ ಪರಮ ಪೂಜ್ಯ ಶ್ರೀ ದಿಗಂಬರ ಕೃಷ್ಣ ಮಹಾರಾಜ್ಜಿಯವರು ತಮ್ಮ ಆಶೀರ್ವಚನದ ಮಾತುಗಳನ್ನಾಡಿದ್ದಾರೆ. ಅವರಿಗೆ ಕೊಡಮಡುತ್ತಾ ಅವರು ನಾಳೆ ಕೂಡ ಇಲ್ಲಿ ವಾಸ್ತವ್ಯ ಇರ್ತಾರೆ. ಅವರು ಹೇಳಿದಾಗೆ ಅವರ ಸಲಹೆ ಮಾರ್ಗದರ್ಶನ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಇದು ಬೇಕಾದರೂ ಅಲ್ಲಿ ಅವರು ಹೋಗಿ ಇಲ್ಲೇ ಪಕ್ಕದಲ್ಲಿ ವಾಸ್ತವ್ಯ ಇರ್ತಾರೆ ದೇವಸ್ಥಾನದ ಅರ್ಚಕರ ಮನೆಯಲ್ಲಿ, ಅವರನ್ನ ಸಂಪರ್ಕಿಸಿ ತಮ್ಮ ಅವರ ಮಾರ್ಗದರ್ಶನವನ್ನ ಪಡೆದುಕೊಳ್ಬೋದು ಅಂತ ಹೇಳಿ ನಮ್ಮೊಂದಿಗಿದ್ದಾರೆ. ತಮ್ಮ ಅಮೂಲ್ಯ ಸಮಯವನ್ನು ಇವತ್ತಿನಲ್ಲಿ ಮಂಜಾಡಿಯ ಸಮಸ್ತರ ಪರವಾಗಿ ದೇವಸ್ಥಾನದ ವತಿಯಿಂದ ಅವರನ್ನ ಅತ್ಯಂತ ಗೌರವಿಸಿ ಪ್ರೀತಿಯಿಂದ ಗೌರವಿಸುತ್ತಿಂದ ಗುರುತಿಸಿಕೊಳ್ತಾ ಇದ್ದಾರೆ. ಅಭಿನಂದನೆಗಳು, ಅಭಿವಂದನೆಗಳು. ಧಾರ್ಮಿಕ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆ ನಿಮ್ಮದಾಗಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸಿಕೊಂಡಿದ್ದೇವೆ.
ನಮ್ಮೊಂದಿಗೆ
ಸಾವಿರಾರು ಜನ ಸಭೆಯಲ್ಲಿ ಅವರು ಹೋಗಿ ನೀರು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ನಮ್ಮ ನೀರಿನ ನೀರಮ್ಮ ಪದ್ಮಮ್ಮ.
ಹಾಗೆ ಚಂಡೆ ಅವರು ದಯವಿಟ್ಟು ವೇದಿಕೆ ಬಾಕಿ ಬರಬೇಕಾಗಿ ಕೇಳಿಕೊಳ್ತಿದ್ದೇವೆ. ಚಂಡೆ ಬರಬೇಕು ಇಲ್ಲಿ. ಸ್ವಾಮಿಗಳನ್ನ ಅಲ್ಲಿ ಅರ್ಚಕರ ನಿವಾಸಕ್ಕೆ ಬಿಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಬಾಕಿ ಬನ್ನಿ.
ದಯಾನಂದ ಕಬ್ಬಿನಾಲೆ ಮತ್ತು ಶಂಕರ್ ಮಡಮಕ್ಕಿ ದಯವಿಟ್ಟು ಇದ್ದರೆ ವೇದಿಕೆ ಮೇಲ್ಭಾಗಕ್ಕೆ ಬಂದು ಮಂಟಪ ರಚನೆ.
ಸ್ವತಃ ಭಜನಾ ಮಂಡಳಿಯ ಸದಸ್ಯರೇ ತಯಾರಿಸಿದ ಮರದ ತಾಳದ ಪ್ರತಿಕೃತಿ.
ಸ್ವಾಮೀಜಿಯವರನ್ನ ಅರ್ಚಕರ
ನಾಗಸಾಧುಗಳನ್ನ ಇಲ್ಲಿಂದ ಬೀಳ್ಕೊಡೋಣ. ನಾಥ ಪಂಥ ನಮ್ಮ ಸನಾತನ ಧರ್ಮವನ್ನ ಒಂದು ಆಧಾರ ಸ್ತಂಭ. ದೂರದ ಹಿಮಾಲಯದಿಂದ ಬಂದಿರುವಂತಹ ನಾಗಾ ಸಾಧುಗಳು ಇವರು. ಪಂಚಾಯತಿ ತಪೋನಿಧಿ ನಿರಂಜನ ಅಖಾಡದ ಶ್ರೀಗಳು ಹರಿದ್ವಾರದ ಆಶ್ರಮ. ಇವರ ಗುರುಗಳು ಮಹೇಂದ್ರ ರತ್ನಗಿರಿ ಮಹಾರಾಜ್. ಕರ್ನಾಟಕದಲ್ಲಿ ಹುಟ್ಟಿ ಹಿಮಾಲಯದಲ್ಲಿ ನಾಗಾ ಸಾಧುಗಳಾದವರು. ಎಂ.ಟೆಕ್ ಬಾಬಾ. ಇವತ್ತು ಬಹುಶಃ ಸರಳವಾದ ವೇಷಭೂಷಣದಲ್ಲಿ ಬಂದಿದ್ದಾರೆ. ಹಿಮಾಲಯದಲ್ಲಿದ್ದರೆ ಅವರು ವಿಭೂತಿಯನ್ನ ಬಳಿದುಕೊಂಡು, ಮೈಯೆಲ್ಲ ಬಳಿದುಕೊಂಡು ಅಘೋರಿಗಳ ಹಾಗೆ ವಿಶೇಷವಾಗಿ ಕಾಣ್ತಾರೆ. ಆದರೆ ಇಲ್ಲಿ ಬರುವಾಗ ಶ್ವೇತಾಂಬರರಾಗಿ ಬಂದಿದ್ದಾರೆ. ಹರ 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 ಹರ. ಚಂಡೆ ವಾದನದೊಂದಿಗೆ ಅವ್ರನ್ನ ಬೀಳ್ಕೊಡ್ಬೇಕು. ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ. ವೇದಿಕೆಯಲ್ಲಿ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಸಮರ್ಪಿಸಿ, ಸಮಾರಂಭಕ್ಕೆ ಮುಕ್ತಾಯಗೊಳಿಸಿ, ಇದೀಗ ಕೆಲವೇ ಹೊತ್ತಿನಲ್ಲಿ ಅನ್ನ ಸಂತರ್ಪಣೆ ಪ್ರಾರಂಭ ಆಗ್ತದೆ. ಆ ಬಳಿಕ ಯಕ್ಷಗಾನ ಕಾರ್ಯಕ್ರಮ ವೇದಿಕೆಯಲ್ಲಿ ಇರ್ತದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇಂದಿರೆಯು ತವವಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವ ಶಾರದೆಗೆ ಶಕ್ರಾದ್ಯ ಮರರಿಂಗಿರಗಿ. ಆ.